ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕೋರ್ಟ್ ಕೇಸು. ಸಣ್ಣ ಸಣ್ಣ ವಿಚಾರಗಳು ಕೂಡ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರಿಗೆ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆಯನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿಮಗೆ ಗೊತ್ತು, ಈ ರಾಜೀವ್ ಕುಮಾರ್ ಇದಾರಲ್ಲ, ಚೀಫ್ ಎಲೆಕ್ಷನ್ ಕಮಿಷನರ್, ಚುನಾವಣಾ ಆಯುಕ್ತರು, ಮುಖ್ಯ ಚುನಾವಣಾ ಆಯುಕ್ತರು, ಇಬ್ಬರು ಹದಿನೆಂಟು ಹದಿನೆಂಟನೇ ತಾರೀಕು, ಫೆಬ್ರವರಿ ಹದಿನೆಂಟನೇ ತಾರೀಕು ನಿವೃತ್ತಿ ಆಗ್ತಾ ಇದ್ದಾರೆ ಅವರು. ಅವ್ರ ಸ್ಥಾನಕ್ಕೆ ಇನ್ನೊಬ್ಬರನ್ನ ನೇಮಕಾತಿ ಮಾಡಬೇಕಾಗತ್ತೆ. ಅದಕ್ಕೊಂದು ಕಮಿಟಿ ಇರುತ್ತೆ ಕಾನೂನು ರೀತ್ಯ. ಅದರಲ್ಲಿ ಮೂರು ಜನ ಇರ್ತಾರೆ. ಒಬ್ಬರು ಕಾನೂನು ಸಚಿವರು, ಎರಡನೇದು ಪ್ರಧಾನಮಂತ್ರಿ, ಮೂರನೇದು ವಿಪಕ್ಷ ನಾಯಕರು. ArjunramMeghwal ಇರ್ತಾರೆ, ಆಮೇಲೆ NarendraModi ಅವರು ಇರ್ತಾರೆ, RahulGandhi ಅವರು ಇರ್ತಾರೆ. ಮೊನ್ನೆ ಸಂಸತ್ನಲ್ಲಿ RahulGandhi ಅವರು ಕೂಗಾಡ್ತಾ ಇದ್ರಲ್ಲ, ನನ್ನನ್ನು ಸುಮ್ಮನೆ ಕರೀತಾರೆ, ನಾನು ಒಬ್ಬನೇ ಒಬ್ಬ ಇರ್ತೀನಿ, ಅವರಿಬ್ಬರು ಆಗ್ತಾರೆ, ಅವ್ರದ್ದೇ ಓಟ್ ಜಾಸ್ತಿ ಆಗತ್ತೆ ಅಂತ ಮೊನ್ನೆ ಸಂಸತ್ತಿನಲ್ಲಿ ಅವರು ಗೋಳಾಡ್ತಾ ಇದ್ರು. ಈಗ ಅದೇ ಸಂದರ್ಭ ಬಂದಿದೆ. ಫೆಬ್ರವರಿ ಹದಿನೆಂಟನೇ ತಾರೀಕು ಈ ಚುನಾವಣಾ ಆಯುಕ್ತರು ರಿಟೈರ್ ಆಗ್ತಾ ಇದ್ದರೆ ಹೊಸ ಚುನಾವಣಾ ಆಯುಕ್ತರು ಮಾಡಬೇಕು. ಇವು ಯಾವಾಗಲೂ ಸಾಮಾನ್ಯವಾಗಿ ಏನಾಗುತ್ತೆ, ಯಾರು ಸೀನಿಯಾರಿಟಿಲಿ ಇರ್ತಾರಲ್ಲ ಅವ್ರನ್ನ ಆ ಜಾಗಕ್ಕೆ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಕಾತಿ ಮಾಡಲಾಗತ್ತೆ. ಈಗ ಆ ಸ್ಥಾನಕ್ಕೆ ಜ್ಞಾನೇಶ್ ಕುಮಾರ್ ಅಂತ ಬಹುಶಃ ಬರುವ ಸಾಧ್ಯತೆ ಇದೆ. ಈ ಜ್ಞಾನೇಶ್ ಕುಮಾರ್ ಅವರು ಕೂಡ ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನಿವೃತ್ತರಾಗಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಇನ್ನೊಂದು ಸಲ ಲೋಕಸಭಾ ಚುನಾವಣೆ ಬರುತ್ತೆ. ಇವು ರಿಟೈರ್ ಆಗೋಕ್ಕಿಂತ ಮುಂಚೆ ಚುನಾವಣೆ ನಡೆಯತ್ತಾ ಅಥವಾ ಇವು ರಿಟೈರ್ ಆಗಿ ಹೊಸ ಚುನಾವಣಾ ಆಯುಕ್ತರು ಬಂದ ಮೇಲೆ ಚುನಾವಣೆ ನಡೆಯತ್ತಾ, ಇವು ರಿಟೈರ್ ಆದಮೇಲೆ ಚುನಾವಣೆ ನಡೆಯತ್ತಾ ಗೊತ್ತಿಲ್ಲ. ಇರಲಿ, ವಿಷಯ ಅದಲ್ಲ. ಈಗ ವಿಷಯ ಈ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿ ಪ್ರಕ್ರಿಯೆ ಕುರಿತು. ನೋಡಿ, ನಮ್ಮ ದೇಶದಲ್ಲಿ ಹತ್ತೊಂಬತ್ತು ನಲವತ್ತೇಳರಿಂದ ಜವಾಹರ್ಲಾಲ್ ನೆಹರು ಅವರು ಇದ್ದಾಗಿಂದ ಮನಮೋಹನ್ ಸಿಂಗ್ವರೆಗೂ ಯಾವ ರೀತಿ ವ್ಯವಸ್ಥೆ ಇತ್ತು ಅಂತಂದರೆ, ಪ್ರಧಾನಮಂತ್ರಿ ತನಗೆ ಯಾರು ಇಷ್ಟ ಬಂದಾರೋ ಅವ್ರನ್ನ ಚುನಾವಣಾ ಆಯುಕ್ತರನ್ನಾಗಿ ಅಥವಾ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಕಾತಿ ಮಾಡ್ತಾಯಿದ್ರು. ಅದರದೇ ಆದಂಥ ಮಾನದಂಡ ಏನೂ ಇರಲಿಲ್ಲ. ತಮ್ಗೆ ಯಾರು ಇಷ್ಟ ಬರುತ್ತೋ ಅವ್ರನ್ನ ಮಾಡೋದು. ಆತ ಕ್ಯಾಬಿನೆಟ್ ಸೆಕ್ರೆಟರಿ ಆಗಿದ್ದರೆ ಆತನ ಮಾಡೋದು, ಅಥವಾ ನಿವೃತ್ತಿಯಾಗಿ ಮನೆಯಲ್ಲಿದ್ದರೆ ಮನೆಯಿಂದ ಕರ್ಸ್ಕೊಂಡು ನೀನು ಚುನಾವಣಾ ಆಯುಕ್ತ ಆಗಿ ಚುನಾವಣೆಯನ್ನು ನಡೆಸು ಅನ್ನುವಂಥ ಪ್ರಕ್ರಿಯೆ ಇತ್ತು. ಒಂದೇ ಒಂದು ಬಾರಿ ಎಲ್ಲಿ ವಿಪಕ್ಷ ನಾಯಕನನ್ನು ಜೊತೆಗೆ ಸೇರಿಸ್ಕೊಳ್ಳಿಲ್ಲ, ಇನ್ನೊಬ್ಬ ಕೇಂದ್ರ ಸಚಿವ ಜೊತೆಗೆ ಇರ್ತಿರ್ಲಿಲ್ಲ. ಅದು ಆಯಾ ಪ್ರಧಾನಮಂತ್ರಿ ವಿವೇಚನೆಗೆ ಬಿಟ್ಟಂಥ ವಿಚಾರ ಆಗಿತ್ತು. ಅವರು ತಮಗೆ ಇಷ್ಟ ಬಂದ ರೀತಿಯಲ್ಲಿ ಯಾರನ್ನು ಬೇಕೋ ಅವ್ರನ್ನ ಮಾಡ್ತಾಯಿದ್ರು. ಒಂದೇ ಒಂದು ಉದಾಹರಣೆ, ರಾಜೀವ್ ಗಾಂಧಿ ತಮ್ಮ ಸೆಕ್ರೆಟರಿ ಆಗಿದ್ದಂಥ TNSheshan ಅವ್ರನ್ನ ಚುನಾವಣಾ ಆಯುಕ್ತರನ್ನಾಗಿ ಮಾಡಿದರು. ಅದಾದಮೇಲೆ ಅವರು ಚುನಾವಣಾ ಆಯುಕ್ತ ಆದಮೇಲೆ ಅವರು ತಮ್ಮ ಇಷ್ಟು ಶಕ್ತಿ ಏನು ಅಂತ, ಸಮ ಸಾಮರ್ಥ್ಯ ಏನು ಅಂತ ಪ್ರದರ್ಶನ ಮಾಡಿದರು TNSheshan ಅವರು. ರಾಜೀವ್ ಗಾಂಧಿ ಇವ್ರನ್ನ ಕರ್ಕೊಂಬಂದದ್ದು ಯಾಕೆ ಅಂದ್ರೆ, ನಾ ಹೇಳ್ದಂಗೆ ಕೇಳ್ತಾರೆ ನನ್ನ ಸೆಕ್ರೆಟರಿ ಆಗಿದ್ದಂಥ ವ್ಯಕ್ತಿ ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮ ಇಷ್ಟಕ್ಕೆ ಬಂದ ಹಾಗೆ ಚುನಾವಣೆ ನಡೆಸ್ಬೋದು ಅಂತ ಟಿ ಎನ್ ಶೇಷನ್ ಕರ್ಕೊಂಬಂದರು. ಆದರೆ ಟಿ ಎನ್ ಶೇಷನ್ ಇಡೀ ಚುನಾವಣೆಗೆ ಸಂಬಂಧಪಟ್ಟಂಥ ಕರಡನ್ನು ತೆಗೆದು ಕಾನೂನುಗಳನ್ನೆಲ್ಲ ಅನುಷ್ಠಾನಕ್ಕೆ ತರುವ ಕೆಲಸ ಮಾಡಿದರು. ಅದಾದಮೇಲೆ ರಾಜೀವ್ ಗಾಂಧಿಗೆ ಇದು ಅಜೀರ್ಣ ಆಗಲಿ ಶುರು ಆದ ತಕ್ಷಣ ಇಬ್ಬರನ್ನ ಮತ್ತೆ ಅವ್ರ ಕೆಳಗಡೆ ಚುನಾವಣಾ ಆಯುಕ್ತರನ್ನಾಗಿ ನೇಮಕಾತಿ ಮಾಡಿ ಇಡೀ ಪಾಲಿಸಿಯನ್ನೇ ಬದಲಿ ಮಾಡಿದರು. ಮುಂಚೆ ಒಬ್ಬರೇ ಒಬ್ಬರು ಚುನಾವಣಾ ಆಯುಕ್ತರು ಇರ್ತಿದ್ರು. ರಾಜೀವ್ ಗಾಂಧಿ ಯಾವಾಗ ಇವರು ಉಪಟಳವನ್ನು ತಡೆಯಲಿಕ್ಕೆ ಸಾಧ್ಯ ಆಗಲಿಲ್ವೋ ಟಿ ಎನ್ ಶೇಷನ್ ಅವ್ರದ್ದು, ಅವರಿಗೆ ಉಪಟಳ ಕೊಡಲಿಕ್ಕೆ ಇನ್ನಿಬ್ಬರು ತಮಗೆ ಯಾರು ಬೇಕೋ ಅವ್ರನ್ನ ತೊಗೊಂಬಂದು ನೇಮಕಾತಿ ಮಾಡಿದರು. ಅದನ್ನು ಕೂಡ ರಾಜೀವ್ ಗಾಂಧಿ ಅವರೇ ಮಾಡಿದರು, ಅಲ್ಲಿ ಬೇರೆ ಯಾರು ಹಸ್ತಕ್ಷೇಪ ಮಾಡಿರಲಿಲ್ಲ. ಈಗ ಪ್ರಕರಣ ಏನು? ಈಗ ಪ್ರಕರಣ ಏನಪ್ಪ ಅಂದರೆ, ಪ್ರಶಾಂತ್ ಭೂಷಣ್ ಅವರು ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಏನಂತ, ಫೆಬ್ರವರಿ ಹದಿನೆಂಟನೇ ತಾರೀಕು ರಾಜೀವ್ ಕುಮಾರ್ ಅವರ ನಿವೃತ್ತಿ ಆಗ್ತಾರೆ, ಹೊಸ ನೇಮಕಾತಿಗೆ ತಡೆಯಾಜ್ಞೆಯನ್ನು ತನ್ನಿ, ಹೊಸಬರನ್ನ ನೇಮಕಾತಿ ಮಾಡಲಿಕ್ಕೆ ಸರ್ಕಾರಕ್ಕೆ ಅನುವು ಮಾಡಿ ಕೊಡಬೇಡಿ, ತುರ್ತಾಗಿ ನನಗೆ ಇದು ವ್ಯವಸ್ಥೆ ಮಾಡಿ. ಯಾಕೆ ಅಂದರೆ ಈಗಿರುವ ವ್ಯವಸ್ಥೆಯಲ್ಲಿ ಪ್ರಧಾನಮಂತ್ರಿಯವರು ಇರ್ತಾರೆ, ಕಾನೂನು ಸಚಿವರು ಇರ್ತಾರೆ, ವಿಪಕ್ಷದ ನಾಯಕರು ಇರ್ತಾರೆ. ಇದು ಸರಿಯಿಲ್ಲ, ಸರ್ಕಾರದವರೇ ಇಬ್ಬರಿದ್ದಾರೆ, ಇದು ಸರಿಯಲ್ಲ. ಅದರ ಬದಲು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಈ ಕಮಿಟಿನಲ್ಲಿ ಇರಬೇಕು. ಮಜಾ ನೋಡಿ, ಚೀಫ್ ಜಸ್ಟಿಸ್ಸು ಚುನಾವಣಾ ಆಯುಕ್ತರ ನೇಮಕಾತಿಯಲ್ಲಿ ಇರಬೇಕು ಅನ್ನೋದು ಈ ಪ್ರಶಾಂತ್ ಭೂಷಣ್ ಅವರ ವಾದ. ಈಗ ಕೊಲೇಜಿಯಂ ಅಂತಿದೆ, ಚೀಫ್ ಜಸ್ಟಿಸ್ ಅವರು ಅವ್ರದ್ದು ಕೊಲೇಜಿಯಂನ ಕಮಿಟಿ ಏನಿದೆ ಆ ಕಮಿಟಿಯವರು ಜಸ್ಟಿಸ್ಗಳ ನೇಮಕಾತಿ ಮಾಡ್ತಾರೆ. ಆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಯಾವತ್ತಾದರೂ ಪ್ರಧಾನಮಂತ್ರಿನ ಅದರಲ್ಲಿ ಸೇರಿಸ್ಕೊಂಡಿದ್ದಾರಾ, ಅಥವಾ ವಿಪಕ್ಷ ನಾಯಕನನ್ನು ಸೇರಿಸ್ಕೊಂಡಿದ್ದಾರಾ, ಕಾನೂನು ಸಚಿವನನ್ನು ಸೇರಿಸ್ಕೊಂಡಿದ್ದಾರೆ? ತಮ್ಮ ಜಡ್ಜ್ಗಳನ್ನು ನೇಮಕಾತಿ ಮಾಡುವಾಗ ಸರ್ಕಾರದ ಯಾವ ವ್ಯಕ್ತಿಯನ್ನು ಈ ಜಸ್ಟಿಸ್ಗಳು ಸೇರಿಸ್ಕೊಳ್ಳೋದಿಲ್ಲ, ತಾವೇ ನೇಮಕಾತಿ ಮಾಡ್ತಾರೆ, ತಮ್ಮದೇ ಪರಮಾಧಿಕಾರ ಅಂತ ತೀರ್ಮಾನ ಮಾಡಿದ್ದಾರೆ. ತಮ್ಮ ಮಾನದಂಡದ ಪ್ರಕಾರ ತಮಗೆ ಯಾರು ಬೇಕೋ ಆ ಜಡ್ಜ್ಗಳನ್ನು ಇವರು ನೇಮಕಾತಿ ಮಾಡ್ತಾರೆ. ಅದ್ರಲ್ಲಿ ಪ್ರಧಾನಮಂತ್ರಿನೂ ಇರಲ್ಲ, ವಿಪಕ್ಷ ನಾಯಕನೂ ಇರೋಲ್ಲ, ಯಾರೂ ಇರೋದಿಲ್ಲ. ಆದರೆ ಚುನಾವಣಾ ಆಯುಕ್ತರನ್ನು ನೇಮಕಾತಿ ಮಾಡ್ಬೇಕಾದ್ರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರಬೇಕಂತೆ. ಇದು ಪ್ರಶಾಂತ್ ಭೂಷಣ್ ವಾದ. ನಾಳೆ ಇದೇ ರೀತಿ ಹೇಳ್ತಾರೆ, ನಾಳೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಡೈರೆಕ್ಟರ್ ನೇಮಕಾತಿ ಮಾಡುವಾಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರಲಿ ಅಂತಾರೆ, ನಾಳೆ ಸಿ ಬಿ ಐ ನೇಮಕಾತಿ ಮಾಡುವಾಗ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂತ ಇರಲಿ ಅಂತ ಹೇಳ್ತಾರೆ. ಅಂದರೆ ಈ ದೇಶದಲ್ಲಿ ನಡೆಯುವ ಎಲ್ಲ ಸ್ವಾಯತ್ತ ಸಂಸ್ಥೆಗಳ ನೇಮಕಾತಿ ಪ್ರಕ್ರಿಯೆಯಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರಲಿ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದ ತಕ್ಷಣ ಅದು ಪಾರದರ್ಶಕ ಆಗಿಬಿಡುತ್ತಾ ಅಥವಾ ನ್ಯಾಯೋಚಿತ ಆಗಿಬಿಡುತ್ತಾ ಅದು ಗೊತ್ತಿಲ್ಲ, ಆದರೆ ಅವರು ಇರಬೇಕು. ಇದು ಪ್ರಶಾಂತ್ ಭೂಷಣ್ ಅವರ ವಾದ. ಮೊದಲನೇದಾಗಿ ಈ ಸುಪ್ರೀಂ ಕೋರ್ಟ್ ಇದನ್ನು ಅಡ್ಮಿಟ್ಟೇ ಮಾಡ್ಕೋಬಾರ್ದಾಗಿತ್ತು ಕೇಸು. ಯಾಕೆ ಅಂತಂದರೆ ಯಾವ ಸಂವಿಧಾನ ಪೀಠದಲ್ಲಿ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ತೀರ್ಪು ಬಂತು. ಅದರಲ್ಲಿ ಈಗಿರುವಂಥ ಆನರೇಬಲ್ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಕೂಡ ಇದ್ದರು. ಈ ಈ ಚೀಫ್ ಎಲೆಕ್ಷನ್ ಕಮಿಷನರ್ ನೇಮಕಾತಿಯಲ್ಲಿ ಅಥವಾ ಎಲೆಕ್ಷನ್ ಕಮಿಷನರ್ ನೇಮಕಾತಿಯಲ್ಲಿ ಯಾವುದೇ ಮಾನದಂಡ ಇಲ್ಲ. ಆದ್ದರಿಂದ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡೋಕೆ ಒಂದು ಕಮಿಟಿಯನ್ನು ಮಾಡಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ಸಂವಿಧಾನ ಪೀಠ ಹೇಳುತ್ತೆ, ಪ್ರೈಮ್ ಮಿನಿಸ್ಟರ್ ಇರಬೇಕು ಮತ್ತು ವಿಪಕ್ಷ ನಾಯಕರಿರಬೇಕು, ಜೊತೆಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರಬೇಕು. ಅವರು ಮೂರು ಜನ ಸೇರಿ ಚೀಫ್ ಎಲೆಕ್ಷನ್ ಕಮಿಷನರು ಮತ್ತು ಎಲೆಕ್ಷನ್ ಕಮಿಷನರ್ಗಳ ನೇಮಕಾತಿ ಮಾಡಬೇಕು ಅಂತ ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಂವಿಧಾನ ಪೀಠ ಒಂದು ತೀರ್ಪನ್ನು ಕೊಡುತ್ತೆ. ಆ ತೀರ್ಪಿನಲ್ಲಿ ಒಂದು ಸಾಲನ್ನು ಸೇರಿಸುತ್ತೆ. ಏನಂತ? ಎಲ್ಲಿಯವರೆಗೂ ಸಂಸತ್ತಿನಲ್ಲಿ ಇದಕ್ಕೋಸ್ಕರ ಕಾನೂನನ್ನು ರೂಪಿಸುವುದಿಲ್ಲವೋ ಅಲ್ಲಿಯವರೆಗೂ ಈ ವ್ಯವಸ್ಥೆ ಜಾರಿಯಲ್ಲಿರುತ್ತೆ. ಯಾವ ವ್ಯವಸ್ಥೆ? Prime minister, L O P plus C J I ಮೂರು ಜನ ಇರುವಂಥ ನೇಮಕಾತಿ ಪ್ರಕ್ರಿಯೆ ಕಮಿಟಿ ಜಾರಿಯಲ್ಲಿರುತ್ತೆ. ಯಾವತ್ತು ನೀವು ಕಾನೂನನ್ನು ರೂಪಿಸ್ತೀರೋ, ಚುನಾವಣಾ ಆಯುಕ್ತ ನೇಮಕಾತಿ ಹೇಗಿರಬೇಕು ಅಂತ ಅದಕ್ಕೊಂದು ಕಾನೂನನ್ನು ಮಾಡ್ತೀರೋ, ಆ ಕಾನೂನು ಮಾಡಿದ ಮೇಲೆ ಇದು ಬರ್ಖಾಸ್ತುಗೊಳ್ಳುತ್ತೆ. NarendraModi ಅವರು ಏನು ಮಾಡ್ತಾರೆ, ಇಪ್ಪತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ, ಅಂದರೆ ಮುಂದೆ ಒಂಬತ್ತು ತಿಂಗಳಿಗೆ ಒಂದು ಕಾನೂನನ್ನು ರೂಪಿಸ್ಬಿಡ್ತಾರೆ. ಏನಂತ? ಇನ್ನು ಮುಂದೆ ಎಲೆಕ್ಷನ್ ಕಮಿಷನರ್ ಅಥವಾ ಚೀಫ್ ಎಲೆಕ್ಷನ್ ಕಮಿಷನರ್ ನೇಮಕಾತಿ ಮಾಡುವ ಸಂದರ್ಭದಲ್ಲಿ ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಒಬ್ಬ ಕೇಂದ್ರ ಸಚಿವರು ಇರ್ತಾರೆ, ಜೊತೆಗೆ ವಿಪಕ್ಷ ನಾಯಕನೂ ಇರ್ತಾರೆ. ಅಲ್ಲಿಗೆ ಸರಿ ಹೋಯ್ತು. ಯಾವಾಗಲೂ ಸರ್ಕಾರ ಅವ್ರದ್ದು ಅಂದಾಗ ಸರ್ಕಾರದ ಓಟುಗಳು ಜಾಸ್ತಿ ಇರಲೇಬೇಕು, ಸ್ವಾಭಾವಿಕವಾಗಿರುವಂಥದ್ದು. ಅಲ್ಲ ರೀ, ಮುಂಚೆ ಮನೆಯಲ್ಲಿದ್ದವ್ರು ಕರ್ಕೊಂಬಂದು ಚುನಾವಣಾ ಆಯುಕ್ತ ಮಾಡುವಂಥ ವ್ಯವಸ್ಥೆ ಇತ್ತು ಇವ್ರ ತಾತನ ಕಾಲಕ್ಕೆ, ಜವಾಹರ್ಲಾಲ್ ನೆಹರು ಕಾಲಕ್ಕೆ, ಆಮೇಲೆ ಇವ್ರ ತಂದೆ ರಾಜೀವ್ ಗಾಂಧಿ ಕಾಲಕ್ಕೆ, ಇಂದಿರಾ ಗಾಂಧಿ ಕಾಲಕ್ಕೆ ಎಲ್ಲ ಆ ರೀತಿ ಇತ್ತು. ಈಗ ಅಟ್ಲೀಸ್ಟ್ ನಿಮ್ಮನ್ನು ಬಂದು ಕುತ್ಕೋ ಅಂತ ಹೇಳ್ತಾ ಇದ್ದಾರಲ್ಲ, ಅದ್ರ ಬಗ್ಗೆನೂ ಇವ್ರ ರಗಳೆ ರಗಳೆ ಅವ್ರದ್ದು ಹೋಗಲಿ, ಅವರು ಏನಾರ ಮಾಡಲಿ. ಇಲ್ಲಿ ಪ್ರಶಾಂತ್ ಭೂಷಣ್ ಈ ರೀತಿ ವ್ಯವಸ್ಥೆ ಬೇಡ, ಈ ಕಾನೂನನ್ನು ರದ್ದಾಗಬೇಕು, ಇದಕ್ಕೆ ತಡೆಯಾಜ್ಞೆಯನ್ನು ತರಬೇಕು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಉಪಸ್ಥಿತಿಯಲ್ಲಿ ಇನ್ನು ಮುಂದೆ ಚೀಫ್ ಎಲೆಕ್ಷನ್ ಕಮಿಷನರ್ ನೇಮಕಾತಿ ಆಗಬೇಕು. ಕೇಸು ಫೆಬ್ರವರಿ ಹತ್ತೊಂಬತ್ತಕ್ಕೆ ಪೋಸ್ಟ್ ಆಗಿದೆ. ಫೆಬ್ರವರಿ ಹತ್ತೊಂಬತ್ತಕ್ಕೆ ಯಾವ ರೀತಿಯ ತೀರ್ಮಾನವನ್ನು ಸುಪ್ರೀಂ ಕೋರ್ಟ್ ಕೈಗೊಳ್ಳುತ್ತೆ ಅಂತ ನನಗೆ ಭಾಳ ಇದ್ರ ಬಗ್ಗೆ ಕುತೂಹಲ ಇದೆ. ಏಕೆಂದರೆ ಯಾವ ಎಕ್ಸಿಕ್ಯೂಟಿವ್ ಪವರ್ ಇದೆ, ಕಾರ್ಯಾಂಗದ ಅಧಿಕಾರ ವ್ಯಾಪ್ತಿಯನ್ನು ವ್ಯಾಪ್ತಿಯಲ್ಲಿ ನ್ಯಾಯಾಂಗದವರು ಬರೋ ಹಾಗಿಲ್ಲ, ನ್ಯಾಯಾಂಗದ ಅಧಿಕಾರ ವ್ಯಾಪ್ತಿಯಲ್ಲಿ ಕಾರ್ಯಾಂಗದವರು ಮೂಗು ತೋರಿಸುವ ಹಾಗಿಲ್ಲ. ಇವರು ಪರಸ್ಪರ ಜೊತೆಗಿರಬೇಕು ಮತ್ತು ಒಬ್ಬರಿಗೊಬ್ಬರು ಪೂರಕವಾಗಿರಬೇಕು ಅಂತ ಸಂವಿಧಾನ ಹೇಳುತ್ತೆ. ಇಬ್ಬರೂ ಒಟ್ಟಿಗೆ ಇರಬೇಕು, ಆದರೆ ಪೂರಕವಾಗಿರಬೇಕು, ಒಬ್ಬರಲ್ಲಿ ಒಬ್ಬರು ಹಸ್ತಕ್ಷೇಪ ಮಾಡಬಾರ್ದು ಅಂತ ಇರೋದು ಅದು. ಅಷ್ಟೇ ಅಲ್ಲ, ಯಾವುದೇ ಕಾನೂನನ್ನು ರೂಪಿಸಿದ ಸಂದರ್ಭದಲ್ಲಿ ಸಂಸತ್ತಿನಲ್ಲಿ ಅದು ಮೇಲ್ನೋಟಕ್ಕೆ ಸಂವಿಧಾನಾತ್ಮಕವಾಗಿದೆ ಅಂತ ತಿಳ್ಕೋಬೇಕು ಸುಪ್ರೀಂ ಕೋರ್ಟು ಅಂತ ಒಂದು ರೂಲಿಂಗ್ ಇದೆ, ಹಳೆಯ ರೂಲಿಂಗ್. ಈ ದೃಷ್ಟಿಯಿಂದ ಈಗ ಇರುವಂಥ ವ್ಯವಸ್ಥೆ ಮೊದಲಿಗಿಂತ ತುಂಬ ಉತ್ತಮವಾದಂಥ ವ್ಯವಸ್ಥೆ. ಇದರ ಕುರಿತು ಯಾವುದೇ ರೀತಿಯಾದಂಥ ತಗಾದೆ ತೆಗಿಬೇಕಾದ ಅಗತ್ಯ ಇಲ್ಲ. ಆದರೆ ಪ್ರಶಾಂತ್ ಭೂಷಣ್ ಥರದವರು, ಎನ್ ಜಿ ಒ ನಡೆಸುವಂಥವ್ರು, ತಗಾದೆ ತೆಗಿಬೇಕಾದದ್ದು ಅವರ ಜೀವನ ಧರ್ಮ ಅಂತ ಪರಿಭಾವಿಸಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ಯಾವ ನಿಲುವನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯವಾದದ್ದು. ಏನಾಗತ್ತೆ ಕಾದ್ ನೋಡೋಣ. ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ. ಸಣ್ಣ ವಿಷಯವಾದರೂ ಕೂಡ ಬಹಳ ಸೂಕ್ಷ್ಮವಾದ ವಿಷಯ, ಈ ದೇಶದ ದಿಕ್ಕು ದೆಸೆಯನ್ನು, ಚುನಾವಣೆಯನ್ನು ತೀರ್ಮಾನ ಮಾಡುವಂಥ ವಿಷಯ. ತಮ್ಮ ಅಭಿಪ್ರಾಯ ಬಹಳ ಮುಖ್ಯವಾದದ್ದು, ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.